ಗುರುಕುಲ ವಾಸನ ವ್ರತವು ಪೂರ್ಣವಾಯಿತು.
ಮಗು ಕಚಕುಮಾರ,
ಗುರುದೇವ,
ಇನ್ನು ನೀನಿಲ್ಲಿ ಇರಬೇಕಾಗಿಲ್ಲ.
ಹ, ಯಾಕೆ?
ಇರುವುದೂ ಸರಿಯಲ್ಲ. ಯಾವ ಗಳಿಗೆಯಲ್ಲಿ ಯಾವ ಅಪಾಯವಿದೆಯೋ ನನಗೆ ತಿಳಿಯದು. ನನಗೆ ನನ್ನ ಪ್ರಾಣಕ್ಕಿಂತ ಮಿಗಿಲಾದ ಮಂತ್ರ ಕಳೆದುಕೊಂಡೆನೆಂಬ ವ್ಯಥೆ ಇಲ್ಲ. ಏಕೆಂದರೆ ಅದನ್ನು ನಾನು ಸತ್ಪಾತ್ರರಲ್ಲಿ ಕೊಟ್ಟೆನೆಂಬ ಸಂತೋಷವಿದೆ.
ಧನ್ಯ ಗುರುವರ್ಯ, ಧನ್ಯನಾದೆ.
ಒಡನಾಡಿ ಒಡನುಂಡ ದೇವಯಾನಿಯನ್ನು ಸಂತೈಸಿ ಹೊರಡು. ನಿನಗೆ ನನ್ನ ಪೂರ್ಣ ಆಶೀರ್ವಾದ. ಹೊರಡು ಮಗನೇ, ಹೊರಡು.
ಆಶೀರ್ವಾದವಿರಲಿ ಗುರುದೇವ.
ಪೋಗಿ ಬಹೆ ನಾಗವೇಣಿಯೇ, ಆ ಪೋಗಿ ಬಹೆ ನಾಗವೇಣಿ, ಪೋಗಿ ಬಹೆ ನಾಗವೇಣಿ. ನಾಗನಗರಿಗೆ ಕಳುಹು ನಾಗನಗರಿಗೆ ಕಳುಹೆನುತ ತಲೆವಾಗಿ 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 ಭಿನ್ನಯಿಸಿದನು ನಿಡುಸುಯಿರಿನಲಿ ಬಳಿಕ ತಲೆವಾಗಿ ಆ ತಲೆವಾಗಿ ಭಿನ್ನಯಿಸಿದನು ನಿಡುಸುಯಿರಿನಲಿ ಬಳಿಕ. ಆ.